ಸರ್ ಇದು ಮೂರುವರೆ ಲಕ್ಷ ಆಗಿದೆ ಸರ್ ಇವಾಗ.
ಮೂರುವರೆ ಲಕ್ಷ ಎಷ್ಟು ದಿನದಲ್ಲಿ?
ಒಂದೇ ತಿಂಗಳಲ್ಲಿ.
ಒಂದೇ ತಿಂಗಳದಲ್ಲಿ?
ಹಾಂ ಸರ್. ಅಂದರೆ ಮುಂಡ್ರಿಗೆ ಒಬ್ಬರಿಗೆ ಹಾಕಿದ್ವಿ ಸರ್, ಅವ್ರದ್ದೇ ಒಂದೂವರೆ ಲಕ್ಷ ಆಗಿದೆ ಸರ್. ಲೋಕಲ್ ಎಲ್ಲ ಮತ್ತೆ ಬೇರೆ ಕೊಟ್ಟಿದ್ದೆ ಸರ್.
ಬರೀ ಒಬ್ರಿಗೆ ಕೊಟ್ಟಿದ್ದು ಅಷ್ಟೇ ಹೇಳ್ರಿ, ಇದ್ರಾಗ ಒಳಗೆ ಬೇರೆ ಬೇರೆ ಕೊಟ್ಟಿದ್ದಿಲ್ಲ.
ಹಾಂ ಸರ್. ಹಾಂ,
ಅದು ಎಷ್ಟು ಎಕರೆದಾಗ ಐತೆ ಅಜ್ಜ ಇದು? ಒಂದು
ಇದೇ ಇದೇ ಸರ್, ಒಂದೂವರೆ ಎಕರೆದಲ್ಲಿ ಸರ್. ಮೂವತ್ತ ನಾಲ್ಕು ಕ್ವಿಂಟಲ್ ಆಗಿದೆ ಸರ್ ಅವ್ರು ಕೊಟ್ಟಿರೋ.
ಮೂವತ್ತ ನಾಲ್ಕು ಕ್ವಿಂಟಲ್ ನೋಡ್ರಿ, ಬರೇ ಒಂದು ತಿಂಗಳು ಕಟಾವು ಮಾಡಿದ್ದು ಒಂದೂವರೆ ಲಕ್ಷ.
ಹಾಂ ಹಾಂ
ದೊಡ್ಡ ಪಗಾರ ಅದು.
ಹಾಂ
ಇವತ್ತು I S I P S ತಗೊಳ್ಳೋಂಥ ಒಂದು ಪೇಮೆಂಟ್ ರೈತ ತಗೊಂತಾನಂದ್ರೆ ಅದು ಕರಿಬೇವು ಕೃಷಿ
ಹಾಂ ಹಾಂ ಮಾಡ್ಬೋದು ಸರ್, ಎಲ್ಲರೂ ಮಾಡ್ಬೋದು ಸರ್, ಒಳ್ಳೆಯ ಸರ್.
ನೋಡ್ರಿ.
ಮಾಲ್ ಶಾರ್ಟೇಜ್ ಬಿದ್ದಾಗ ನಮ್ಮ ಕಡೆ ಕೇಳಿ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡು ಸ್ವಲ್ಪ ಆ ಗಾಡಿಗಾದ್ರೆ ಹಾಕಿ ಸ್ವಲ್ಪ ಪುನಃ ಹೆಣ್ಮಕ್ಳಿಗೆಲ್ಲ
ಕಳ್ಸ
ಕೆಲವೊಂದು ಸತಿ ನಾವೇ ಕೊಪ್ಪಳಕ್ಕೆ ಹೋಗ್ಬೇಕಾದ್ರೆ ನಮ್ಮ ಕೆಲಸ ಇದ್ರೆ ನಾವೇ ಹೋಗಿ ಕೊಟ್ಟು ಹಂಗೆ ನಮ್ಮ ಕೆಲಸನ ಮುಗ್ಸ್ಕೊಂಬಂದ್ವಿ.
ಮುಗ್ಸ್ಕೊಂಬರ್ತೀವಿ. ನಿಜ ನೀವು ಇಷ್ಟು ಕೊಯ್ದ್ರಿ ಈಗ ಕೆಂಡ ಆ ಕಡೆ ಹಾಕಿ ಹೋದ್ಬಿಡ್ತೀರಿ. ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಚಿಕ್ಕಸಿಂದಗಿ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಒಂದು ವಿಶೇಷ ಅಂದ್ರೆ ಕರಿಬೇವು. ಕರಿಬೇವು ಈಗ ನಾವು ಏನು ಅನ್ಕೊಂಡ್ವಿ ಅಂದ್ರೆ ಕೃಷಿ ಅಂದ ಕೂಡ ನಮಗೆ ಲಾಭ ಇಲ್ಲ, ಕೃಷಿ ಅಂದ ಕೂಡ ಲಾಭ ಐತಿ, ಇನ್ನು ಇಪ್ಪತ್ತೈದು ವರ್ಷಕ್ಕೆ ಅದಷ್ಟು ಲಾಭ ಸಿಗುತ್ತಾ ಅಂತಾನೆ ಹೇಳ್ತಾರ. ಒಂದಂತ ಒಂದ್ ಹಂತದಲ್ಲಿ ನೋಡಿದ್ರ ಏ ಕೃಷಿಯಲ್ಲಿ ನಮ್ಗೆ ಲಾಭನೇ ಇಲ್ಲ ಅಂತ ವಾಪಸ್ ಹೊರಗೆ ಹೋಗೋರು ಅದಾರ. ಈಗ ಅದನ್ನ ಯಾವ್ದನ್ನು ಮೆಟ್ಟಿ ನಿಂತು ಅಂದ್ರೆ ಈ ಕಡೆ ಲಾಭ ಐತಿ ಲಾಭ ಇಲ್ಲ ಅಂತ ಅನ್ಕೊಳ್ಳೋದು ಬಿಟ್ಟು ಆ ಸುಮಾರು ವರ್ಷದಿಂದ ಒಂದು ಹತ್ತು ಹನ್ನೆರಡು ವರ್ಷದಿಂದನ ಅವರು ಕರಿಬೇವು ಕೃಷಿನ ಒಂದೇ ಒಂದು ಕೃಷಿಯನ್ನ ನಂಬ್ಕೊಂಡು ಇವತ್ತು ಕೃಷಿ ಮಾಡ್ತಾ ಇದಾರ. ಆ ಕೃಷಿ ಯಾವ ತರ ಅವ್ರನ್ನ ಕೈ ಹಿಡಿತ, ಅವ್ರಿಗೆ ಯಾವ ತರ ಸಹಾಯ ಆಗೈತಿ, ಜೊತೆಗೆ ಆ ಇನ್ನಿಷ್ಟು ಅವ್ರ ಹತ್ರ ಸಾಕಷ್ಟು ಮಾಹಿತಿ ಪಡಿಬೋದು. ಅಂದ್ರೆ ಮಾರ್ಕೆಟ್ ಆಗಿರ್ಬೋದು, ಬೇರೆ ಬೇರೆ ಎಲ್ಲ ಮಾಹಿತಿ ಪಡಿಬೇಕಂದ್ರೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಜೊತೆಗೆ ಅವರೊಬ್ರು ಯುವ ರೈತರಾಗಿರೋದ್ರಿಂದ ಅವರ ಮಾಹಿತಿ ನಿಮಗೆ ಸೂಕ್ತ ಆಗುತ್ತೆ, ಜೊತೆಗೆ ಇನ್ನೊಬ್ಬ ಯುವ ರೈತ ರೈತರಿಗೆ ಒಂದಿಷ್ಟು ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ತೀನಿ. ಆ ಉದ್ದೇಶಕ್ಕೆ ಶೇರ್ ಮಾಡೋದು ಮರಿಬೇಡ್ರಂತ ನಾನು ಆ ರೈತರ ಜೊತೆ ಮಾತಾಡೋಣ. ಜರ ನಿಮ್ಮ ಹೆಸರು, ನಿಮ್ಮ ವಿಳಾಸ?
ನಮ್ಮ ಹೆಸರು ಅಂಬರೀಶ್ ಅಂತ ರೀ, ಊರು ಚಿಕ್ಕಸಿಂದಗಿ.
ಹಾಂ ಹಾಂ ಜರ ಈ ಕರಿಬೇವು ಕೃಷಿ ಎಷ್ಟು ವರ್ಷದಿಂದ ನಿರ್ವಹಣೆ ಮಾಡ್ಕೊಂಡು ಹೊಂಟಿರಿ?
ಹಾಂ, ಇವಾಗ ನಾವು ಹತ್ತರಿಂದ ಹದಿನೈದು ವರ್ಷ ಆಯ್ತು ಸರ್ ಮಾಡ್ತಾ ಇದ್ದೀವಿ.
ಹತ್ತರಿಂದ ಹದಿನೈದು ವರ್ಷ ಅಂದ್ರೆ ಅಪ್ಪರ ಪ್ರಯತ್ನ ನಿಮ್ಮಿಂದ.
ಹಾಂ ಹಾಂ ರೀ, ನಮ್ಮ ಅಪ್ಪರ್ ನಮ್ಮ ಅಪ್ಪರ್ ಮಾಡಿದ್ರಿ ಫಸ್ಟಿಗೆ.
ಹ್ಮ್ ಹ್ಮ್
ನಬಾರ್ಡ್ ಕಂಪ್ನಿಯಿಂದ ಅವರು ಫ್ರೀಯಾಗಿ ಕೊಟ್ಟಿದ್ರಿ, ಅವಾಗ್ಲಿಂದನೂ ಮಾಡ್ಕೊಂಡು ಬಂದಿವ್ರಿ.
ಅವ್ರು ಅಲ್ಲಿಂದ ಸ್ಟಾರ್ಟ್ ಆಗೈತ್ರಿ ಅಂದ್ರೆ.
ಹಾಂ ರೀ.
ಇದು ಈ ಕೃಷಿ, ಆ, ಈ ಕರಿಬೇವು ಕೃಷಿ ಅಂದ್ಕೊಳ್ಳೋಣ ಹಿಂದ ಮೂಢನಂಬಿಕೆ ಅದು ಇದೆಲ್ಲ ಮೆಟ್ ನಿಂತು ಇವತ್ತು ನೀವು ಹತ್ತರಿಂದ ಹದಿನೈದು ವರ್ಷ ಸತತವಾಗಿ ಕೃಷಿ ನಂಬಿರಲ್ಲ, ಇದು ಯಾವ ತರ ಆ, ನಿಮಗೆ ಕೈ ಹಿಡ್ದೈತಿ?
ಸರ್ ಬೇರೆ ಎಲ್ಲ ಪೀಕ್ ಒಂದೊಂದು ಟೈಮಲ್ಲಿ ಕೈ ಕೊಟ್ಟಿದೆ ಸರ್. ಈ ಮ ಈ ಈ ಪೀಕ್ ಮಾತ್ರ ಕರಿಬೇವು ಮಾತ್ರ ಇದು ವರ್ಷಕ್ಕೆ ನಾವು ಹತ್ತರಿಂದ ಹದಿನೈದು ವರ್ಷ ಅಥವಾ ಒಂದು ಸಾರಿನೂ ಇದು ಯಾವುದೇ ನಮಗೆ ಕೈ ಕೊಟ್ಟಿಲ್ಲ ಸರ್.
ಕೈ ಕೊಟ್ಟೆ ಇಲ್ಲ?
ಹಾಂ, ಇಲ್ಲ ಸರ್, ನಾವು ಇದನ್ನೇ ನಂಬ್ಕೊಂಡು ಬದುಕ್ತಾ ಇದ್ದೀವಿ ಸರ್.
ಹ್ಮ್ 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 ಹ್ಮ್. ಹೆಜ್ಜೆ ಇದನ್ನ ಬೀಜ ಆಯ್ತು, ಬೀಜ ಆ, ಇಡೋದಾಗ್ಲಿ ಎಷ್ಟು ದಿನಕ್ಕೆ ಮೊಳಕೆ ಹೋಗಿತ್ತು, ಮೊಳಕೆ ಹೊಡಿಯುತ್ತೆ?
ಸರ್ ಇದು ಬೀಜ ಬೀಜ ನಾಟಿ ಮಾಡಾದ್ಮೇಲೆ ಮೂವತ್ತರಿಂದ ಮೂವತ್ತೈದು ದಿನಕ್ಕೆ ಮೊಳಕೆ ಹೊಡಿಯುತ್ತೆ ಸರ್ ಇದು.
ಮೂವತ್ತರಿಂದ ಮೂವತ್ತೈದು ದಿವಸ ರೀ ಅದು.
ಹಾಂ,
ಹ್ಮ್
ಅದಾದ್ಮೇಲೆ ಇದು ಫಸ್ಟ್ ಕಟಾವು ಬರೋದೇ ಇದು ಮಸಾರಿ ಆದರೆ ಸ್ವಲ್ಪ ಬೇಗ ಬರುತ್ತೆ ಸರ್, ಏಳು ತಿಂಗಳಲ್ಲಿ ಕಟಾವು ಮಾಡಿಸ್ಕೊಳ್ಳುತ್ತೆ ಸರ್ ಫಸ್ಟ್ ಕಟಾವು.
ಹ್ಮ್ ಹ್ಮ್.
ಈ ಕಪ್ನೆಲ್ಲ ಆದರೆ ಒಂಬತ್ತು ತಿಂಗಳ ತನಕ ಬೇಕೇ ಬೇಕು ಸರ್.
ಅಂದ್ರೆ ಮೊದಲನೇ ಟೈಮು ಹೆಚ್ಚು ಕಮ್ಮಿ ಒಂದು ವರ್ಷದ ಬೆಳೆ ಅಂತಾನೆ ಹೇಳ್ಬೋದು ಅದು.
ಹಾಂ ಹಾಂ, ಒಂದು ವರ್ಷದ ಬೆಳೆ ಸರ್ ಫಸ್ಟ್ ಟೈಮ್.
ಹ್ಮ್
ನಾವು ಅದು ಏನು ಒಂದು ವರ್ಷ ನಾವೇನು ಆರೈಕೆ ಮಾಡ್ತೀವಲ್ಲ ಸರ್, ಆ ವರ್ಷ ನಾವು ಚೆನ್ನಾಗಿ ಆರೈಕೆ ಮಾಡಿದರೆ ಅದು ನಮ್ಮನ್ನ ಹತ್ತು ವರ್ಷ ನಂತರ ಅದು ನಮ್ಮನ್ನ ಆರೈಕೆ ಮಾಡೇ ಮಾಡುತ್ತೆ.
ಹ್ಮ್. ನಾವು ಒಂದು ವರ್ಷ ಅದನ್ನ ಆರೈಕೆ ಮಾಡಿದ್ರೆ ಹತ್ತು ವರ್ಷ.
ಹಾಂ, ಅದು ನಮ್ಮನ್ನ ಆರೈಕೆ.
ಹ್ಮ್. ಹೆಜ್ಜೆ ಈಗ ಈ ಕ- ಕರಿಬೇವು ನೀವು ಬೀಜ ಇಟ್ಟ ಮೇಲೆ ಮೂವತ್ತು ದಿವ್ಸಕ್ಕೆ ಬರುತ್ತೆ.
ಹಾಂ
ಇದು ನೀರು ಗೊಬ್ಬರ ನಿರ್ವಹಣೆ ಹೆಚ್ಚ ಯಾವ ಥರ?
ಹಾಂ, ಸ್ವಲ್ಪ ಕಷ್ಟ ಸರ್ ಒಂದು ಕಟಾವು ಆಗೋವರೆಗೂ. ಒಂದು ಸಲ ಕಟಾವು ಮಾಡಿದರೆ ನೆಕ್ಸ್ಟ್ ಮೂರು ತಿಂಗಳಿಗೆ ಒಮ್ಮೆ ಬಂದ್ಬಿಡುತ್ತೆ.
ಮೂರು ತಿಂಗಳು ಹಂಗಲ್ಲ ಜ, ಈಗ ನೀರು ಈಗ ಎಷ್ಟು ದಿನಕ್ಕೆ ಅಂದ್ರೆ ತೊಂಬತ್ ಮೂವತ್ತು ದಿನದವರೆಗೂ ಹುಟ್ಟಂಗಿಲ್ಲಲ್ಲ, ಅವಾಗ ಯಾವ ಥರ ನೀರು ನಿರ್ವಹಣೆ, ಆಮೇಲೆ ಅದ್ರ ಮೇಲೆ
ಹಾಂ ಸರ್, ವರ್ಷಕ್ಕೆ ನಾಲ್ಕು ಕಟಾವು ಆರಾಮ್ ಮಾಡ್ಬೋದು. ಹಾಂ ಹಾಂ, ನಾವು ವಾ ವಾರದಲ್ಲಿ ಎರಡು ಸತಿ ನೀರು ಕೊಡಲೇಬೇಕು ಸರ್ ಅವು.
ನೀರು ಕೊಡ್ಲೇಬೇಕು.
ಹಾಂ
ಆ ಕೊಟ್ಟ ನಂತರ ಅದು ಸಸಿ ಬಂದ ನಂತರ ಅದು ಹುಟ್ಟಿದ ನಂತರ ಅಜ್ಜ
ಹಾಂ, ಹುಟ್ಟಿದ್ರಿಂದ ಸ್ವಲ್ಪ ಕಳೆ ಮತ್ತು ಎಣ್ಣೆ ಗೊಬ್ಬರ ಸ್ವಲ್ಪ ಕೊಡಬೇಕಾಗ್ತದೆ sir.
ಹ್ಮ್ ಗೊಬ್ಬರ ಯಾವ ಥರ ನೀವು
Sir D A P urea.
ಕೊಡ್ಬೋದಲ್ಲ?
ಹಾಂ,
ರಾ ಇದು ಸಾವಯವದ
ಸಾವಯವವನ್ನು ಮಾಡ್ಕೋಬೋದು, ಅದು ಒಳ್ಳೆ ಇದಿದೆ ಸರ್. ಅದು ನಮ್ಮ ಕಡೆ ಕೇಳ್ಕೊಂಡು ಬಂದಿದ್ರು ಸರ್, ಪ್ರತಿ ದಿನಾನು ಮೂರು ಕ್ವಿಂಟಲ್ ಬೇಕಂತ ಅವ್ರು ಅಗ್ರಿಮೆಂಟ್ ಮಾಡಿಸ್ಕೊಳ್ತಾರೆ ಸರ್ ಅವ್ರು ದಿನಾನು ಮೂರು.
ಹಾಂ ಪ್ರತಿ ದಿನಾನು ಮೂರು ಕ್ವಿಂಟಲ್.
ಹಾಂ ಸರ್, ಅಗ್ರಿಮೆಂಟ್ ಮಾಡ್ಕೊಂಡು ನಾವು ಏನು ರೇಟ್ ಮಾತಾಡಿರ್ತೀವಿ ಕೊನೆವರೆಗೂ ಅದೇ ರೇಟೇ ಇರುತ್ತೆ.
ಹಾಂ ಹಾಂ
ಕೊಪ್ಪಳ ಒಂದು ವೇಳೆ ಹತ್ತು ರೂಪಾಯಿ ಇದ್ದರೆ ಅವ್ರು ನಾವು ನಾವು ನೂರು ರೂಪಾಯಿ ಮಾಡ್ಕೊಂಡಿದ್ರೆ ಅದೇ ರೇಟೇ ಇರುತ್ತೆ.
ಓ ಅಂದ್ರೆ ಇಲ್ಲಿ ಹತ್ತು ರೂಪಾಯಿ ರೇಟ್ ಐತಿ, ಅವ್ರ ನೂರು ರೂಪಾಯಿ ಮಾರಿದ್ರೆ ನೂರು ರೂಪಾಯಿದಂಗೆ ಖರೀದಿ ಮಾಡ್ತಾರೆ.
ಹಾಂ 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 ಹಾಂ, ಆರ್ಗಾನಿಕ್ ಆಗಿರೋದು.
ಅಂದ್ರೆ ಆರ್ಗ್ಯಾನಿಕ್ ಆಗಿರ್ಬೇಕು. ಆರ್ಗ್ಯಾನಿಕ್ ಬೆಳೆದ್ರೆ ಬಹಳಷ್ಟು ಬೆಲೆ ಐತೆ ಅಂದಂಗೆ.
ಹಾಂ, ಭಾಳ ಬಿಲ್ ಇದೆ ರೀ, ಇದ್ದಲ್ಲಿಗೆ ಬಂದು ಹುಡ್ಕೊಂಬರ್ತಾರೆ ಮತ್ತೆ ಅದು ಅದಕ್ಕೆ ತುಂಬ ಔಷಧಕ್ಕೆ ಹೋಗ್ತದೆ.
ಹ್ಮ್ ಔಷಧಕ್ಕೆ ಹೋಗುತ್ತೆ.
ಹಾಂ, ಎಲ್ಲಿ ಅಂದರೆ ಏರ್ ಆಯಿಲ್ ಆ ಥರ ಎಲ್ಲ ಮಾಡ್ತಾರಲ್ಲ ಸರ್, ಆ ಥರ ತುಂಬ ಔಷಧಕ್ಕೆ ಹೋಗ್ತದೆ ಸರ್.
ಯಾವ ಔಷಧ ಇರ್ಬೋದು ಅದು? ಹ್ಮ್ ಹ್ಮ್
ಮೆಡಿಸಿನ್ ಕೂಡ ಹೋಗ್ತದೆ, ಕಬ್ಬಿಣಾಂಶ ಇರುತ್ತೆ, ಶುಗರ್ ಅವ್ರಿಗೆ ಯಾರ್ಯಾರಿಗೆ ಬೇಕಾಗಿ.
ಹ್ಮ್ ಹ್ಮ್ ಹ್ಮ್. ಇದು ಇದಕ್ಕೆ ನೀರು ನಿರ್ವಹಣೆ ವಾರದಾಗ ಎರಡು ಸಲ ಆಯ್ತು.
ಹಾಂ
ಗೊಬ್ಬರ ಒಂದು ಕಟಾವು ಬರೋವ್ರಿಗೆ ಯಾವ ಥರ ಕೊಡ್ಬೇಕು?
ಹ್ಞೂ, ಕಟಾವ್ಗೊಮ್ಮೆ ಕೊಟ್ರೂ ಒಳ್ಳೇದು ಸರ್. ನಾವು ಒಂದೊಂದು ಸಾರಿ ಒಂದು ವರ್ಷಕ್ಕೊಮ್ಮೆನೂ ಕೊಟ್ಟಿದ್ದೀವಿ ಸರ್ ಇದಕ್ಕೆ ಗೊಬ್ಬರ.
ವರ್ಷಕ್ಕೆ ಒಂದೇ ಸರ ರೀ?
ಹಾಂ ಹಾಂ ರೀ, ಒಂದೇಟು ಹಂಗೆ ಕೊಟ್ಟಿದ್ದೆ ಸರ್.
ಹ್ಮ್
ಈ ಈ ಮಾರ್ಕೆಟಲ್ಲಿ ನವಂಬರ್ ತಿಂಗಳಿಂದ ಇದು ಮಾರ್ಕೆಟ್ ಚೆನ್ನಾಗಿರುತ್ತೆ ಸರ್. ಅವು ಇಳುವರಿ ಚೆನ್ನಾಗಿ ಬರಲಿ ನವಂಬರ್ ಟು ಮಾರ್ಚ್ವರೆಗೂ ಅಲ್ಲಿ ನಮಗೆ ಇಳುವರಿ ಜಾಸ್ತಿ ಬರಲ್ಲ ಅನ್ನೋದಕ್ಕೆ ನಾವು ಆ ಟೈಮಲ್ಲಿ ಕೊಟ್ಕೊಂಡ್ಬಿಡ್ತೀವಿ ಸರ್ ಸ್ವಲ್ಪ ಜಾಸ್ತಿ.
ಹ್ಮ್ ನವಂಬರ್ ತಿಂಗಳ. ಓ ಅಂದ್ರೆ ನೀ ಯಾವ ಟೈಮ್ನಾಗ ಅದಕ್ಕೆ ಬೆಲೆ ಸಿಗುತ್ತಾ ಆ ಸಂದರ್ಭದಲ್ಲಿ.
ಹಾಂ
ಅಜ್ಜ, ಇದಕ್ಕೆ ಬರುವಂತ ರೋಗಗಳು ಈಗ ನಮ್ಮ ಹೊಲ್ದಾಗ ನಾವು ಬೆಳೆದಿವಿ ಅಜ್ಜ, ಅದು ನೋಡಿದ್ರ ಒಂಥರ ಕಪ್ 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 ಐತಿ.
ಇದು ಹ್ಮ್.
ನಿಮ್ದು ಯಾಕೆ ಈ ತರ ಐತಿ?
ಇಲ್ಲ ರೀ, ಇದು ಬರದಂತೆ ಕೀಡಿ ಮತ್ತೆ ಮುಟ್ರಿ ರೋಗ ರೀ.
ಹ್ಮ್ ಹ್ಮ್
ಚಳಿಗಾಲಕ್ಕಲ್ಲಿ ಬರುತ್ತೆ ರೀ ಅದು. ಸ್ವಲ್ಪ ನುಸಿ ರೋಗ ಅಂತ ಬರುತ್ತೆ ರೀ, ಮುಟ್ರಿ ಆಗುತ್ತೆ ರೀ ಅವಾಗ ಬಂದಾಗ.
ಹ್ಮ್ ಹ್ಮ್
ಅವಕ್ಕೆ ಒಂದು ಸ್ವಲ್ಪ ಸ್ಪ್ರೇ ಮಾಡ್ಕೊಂತೀರಿ, ಮತ್ತೇನು ಅಂತ ಪರಿ ಖರ್ಚು ಮಾಡೋಂಥ ಅವಶ್ಯಕತೆ ಏನಿಲ್ಲ.
ಹ್ಮ್ ಹೆಜ್ಜೆ ನೋಡಿದ್ರೆ ನಾವು ದೊಡ್ಡ ದೊಡ್ಡ ಗಿಡ ಬಿಟ್ಟು ಬಿಡ್ತಾರ, ನೀವಿಲ್ಲ ಸಣ್ಣ ಸಣ್ಣ ಇದದಾವು. ಈ ತರನ ಕಟ್ ಮಾಡ್ರೆ ಇದೇ ತರನ ಕಟಾವ್ ಮಾಡ್ಬೇಕಾ ಅಥವಾ ಬೇರೆ?
ಹಾಂ ಸರ್, ಇದೇ ಥರ ಕಟಾವು ಮಾಡಕ್ಕೆ. ಅದೇ ನೀವು ಹೇಳಿದ್ರಿ ಸರ್, ಇದು ನಮ್ಮ ಗಿಡ ಎಲ್ಲ ಕಪ್ಪು ಕಪ್ಪಾಗಿದೆ. ಈ ಈ ಟೈಮಲ್ಲಿ ಧೂಳೆಲ್ಲ ಚಳಿಗೆ ಧೂಳು ಕುಂತ್ಕೊಂಡ್ಬಿಟ್ಟು ಅದು ಪೂರ್ತಿ ಕಪ್ಪಾಗಿ ಬಿಡುತ್ತೆ ಸರ್.
ಹ್ಮ್
ಆ್ಯಕ್ಚುಲಿ ಇದು ಮೂರು ತಿಂಗಳಲ್ಲಿ ಕಟಾವು ಮಾಡಬೇಕಾಗುತ್ತೆ ಸರ್.
ಮೂರ್ ತಿಂಗಳೆಲ್ಲ ಹ್ಮ್ ಹ್ಮ್
ಹಾಂ, ಒಂದ್ಸಲ ಕಟಾವು ಮಾಡಾದ್ಮೇಲೆ ಮೂರು ತಿಂಗಳಿಗೆ ಕೊಯ್ದು ಬಿಡಬೇಕು.
ಕೊಯ್ದು ಎಲ್ಲ ಸ ಕ್ಲೀನ್ ಮಾಡೇ ಬಿಡ್ಬೇಕು, ಮತ್ತೆ ವಾಪಸ್ ಆ ಥರ ಬಿಟ್ಕೊಂಡ್ರೆ ಮತ್ತೆ.
ಹಾಂ ಹಾಂ ಸರ್,
ಹ್ಮ್ ಹೆಜ್ಜೆ ಇದು ಮಾರ್ಕೆಟ್ ನೀವು ಇವತ್ತು ದಿನನಿತ್ಯ ಎಷ್ಟು ಕಳಿಸ್ತೀರಿ?
ನಾವು ಒಂದರಿಂದ ಒಂದೂವರೆ ಕ್ವಿಂಟಲ್ ಕಳಿಸ್ತೀವಿ ರೀ. ಆದ್ರೆ ಪರ್ ಡೇ.
ಪರ್ ಡೇ ಒಂದೂವರೆ ಕ್ವಿಂಟಲ್ ಅಜ್ಜ.
ಹಾಂ, ನಾ ಇನ್ನೂ ಸಾಲಿನ ಬೀಳ್ತದೆ. ಈಗ ಇವಾಗ ಮುಂಚೆ ಎಲ್ಲ ನಾವು ಕೊಪ್ಪಳ ಎಲ್ಲ ಕಳಿಸ್ತಿದ್ವಿ, ಇವಾಗ ಕೊಪ್ಪಳ ಬಿಟ್ಕೊಂಡ್ಬಿಟ್ಟಿದ್ವಿ, ಎಲ್ಲ ಇಲ್ಲೇ ಬಂದು ಒಯ್ತಾರೆ.
ಅಂದ್ರೆ ನೀವು ಹೋಗೋದೇ ಇಲ್ಲ, ಇಲ್ಲಿಗೆ ಬರ್ತಾರ ಅವ್ರ?
ಕೊಪ್ಪಳಕ್ಕೆ ಹೋಗೋದೇ ಇಲ್ಲ ರೀ. ಎ ಪಿ ಎಮ್ ಸಿ ಹಾಂ, ಇಲ್ಲಿಗೆ ಬರ್ತಾರೆ. ಮುಂದೆ
ಎಷ್ಟು ವರ್ಷ ಕೊಪ್ಪಳಕ್ಕೆ ಕಳಿಸ್ತಿದ್ರಿ ಅಜ್ಜ?
ಕಂಟಿನ್ಯೂ ಈ ವರ್ಷ ಬಿಟ್ಟಿದ್ದು, ಕಂಟಿನ್ಯೂ ನಾವು ಕೊಪ್ಪಳನೇ ಕಳಿಸಿದ್ವಿ.
ಎಷ್ಟು ಅಂದಾಜು ಒಂದು ಹತ್ತು ಹದಿನೈದು ವರ್ಷ?
ಹಾಂ ರೀ, ಹತ್ತು ಹದಿನೈದು ವರ್ಷನ ಕಳಿಸಿದ್ವಿ.
ಇವತ್ತು ನಿಮ್ಮಲ್ಲಿಗೆ ಬರಂಗೈತೆ.
ಹಾಂ, ಹುಡ್ಕೊಂಬರ ಮಾಲ್ ಚೆನ್ನಾಗಿದ್ರೆ ಹುಡ್ಕೊಂಡೇ ಬರ್ತಾರೆ.
ಹ್ಮ್ ಹ್ಮ್ ಅಂದ್ರೆ ಪ್ರತಿನಿತ್ಯನೂ ಕೊಡ್ತೀರಿ ಅಜ್ಜ ನೀವು?
ಹಾಂ, ಪ್ರತಿದಿನನೂ ಕೊಡ್ತೀವಿ ಸರ್. ಹಡಗ್ಲಿಂದ ಕೇಳಿ ಆರ್ಡ್ರ್ ಬರುತ್ತೆ, ಒಂದೊಂದು ಟೈಮಲ್ಲಿ ಬಸ್ಸಿಗೆ ಹಾಕಿ ಕಳಿಸಿರ್ತೀವಿ ಸರ್ ಹಡಗ್ಲಿಗೆ.
ಹ್ಮ್
ಮತ್ತು ಮುಂಡ್ರಿಗೆ ಅವ್ರು ಇಲ್ಲಿಗೆ ಬಂದು ಒಯ್ತಾರೆ, ಯಲಬುರ್ಗದವ್ರು ಬರ್ತಾರೆ, ಇಲ್ಲಿಗೆ ಬಂದು ತಗೊಂಡು ಹೋಗ್ತಾರೆ.
ಹ್ಮ್ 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 ಹೆಜ್ಜೆ ಹೆಂಗೆ ಕೊಡ್ತೀರಿ ಪರ್ ಕೆ ಜಿ?
ಇವಾಗ ಪ್ರೆಸೆಂಟ್ ಐವತ್ತು ರೂಪಾಯಿ ಕೆ ಜಿ ಇದೆ ರೀ.
ಐವತ್ತು ರೂಪಾಯಿ ಕೆ ಜಿ.
ಹಾಂ
ನೀವು ಒಂದೂವರೆ ಕ್ವಿಂಟಲ್ ಕೊಡ್ತೀರಿ, ಎಷ್ಟು ಆಗತ್ತೆ ಅಜ್ಜ ಒನ್ ಡೇ?
ಹಾಂ ಹಾಂ ಏಳುವರೆ ಸಾವಿರ ರೀ.
ಪರ್ ಡೇ ಏಳುವರೆ ಸಾವಿರ
ಹ್ಞೂ ಹಾಂ
ಒಂದು ತಿಂಗಳಿಗೆ ಅಜ್ಜ.
ಹ್ಞೂ ಒಂದೂವರೆ ಲಕ್ಷ ಮೇಲೆ ಬರ್ತದೆ.
ಹೆಜ್ಜೆ ಇದನ್ನ ಇದನ್ನೇನಂತ ಅನ್ಕೊಂಡ್ರಿ ನೀವು? ನಿಮ್ಮ ಮನೆ ದೇವ್ರ ಅನ್ಕೊಂಡ್ರಿ?
ಓ ಸರ್, ಇದು ಪ್ರತಿದಿನ ಪೂಜೆ ಮಾಡಿದ್ರೂ ಏನು ತಪ್ಪು ಅನ್ಸಲ್ಲ ಸರ್, ಒಳ್ಳೆಯ ಸರ್.
ಹ್ಮ್
ನಾವು ಈ ಮುಂಚೆ ಎಲ್ಲ ನಾವು ತುಂಬ ಬಡತನದಿಂದ ಬಂದೆ ಸರ್. ಇದನ್ನ ಹಾಕಾದ್ಮೇಲೆನೆ ನಾವು ಸ್ವಲ್ಪ ಯಾವುದಕ್ಕೂ ಕೊರತೆ ಇಲ್ಲ ಸರ್.
ಹ್ಮ್ ಇದು ನಿಮ್ಗೆ ದಿನನಿತ್ಯ ಕಾಯಕ ಯಾವ ಥರ ಅಜ್ಜ?
ಅಂದರೆ
ಈಗ ಬೆಳಗ್ಗೆ ಹೇಳ್ತೀರಿ ಇದನ್ನ ಕರಿಬೇವು ಕಟ್ ಮಾಡೋದು, ಕೊಯ್ಯೋದು.
ಹಾಂ ಸರ್, ನಾವು ಬೆಳಗ್ಗೆ ಎದ್ದ ತಕ್ಷಣ ಅವ್ರ ಕಡೆಯಿಂದನೇ ಕಾಲ್ ಬಂದ್ಬಿಡುತ್ತೆ ಸರ್, ನಮ್ಗೆ ಇಷ್ಟಿಷ್ಟು ಬೇಕು, ಇಷ್ಟು ಪೆಂಡಿ ಮಾಡಿ ಇಟ್ಬಿಟ್ರಿ ಅಂತ.
ಹ್ಮ್ ಹಾಂ ಹಾಂ ಅಂದ್ರೆ ಆ ಕೆ ಜಿ ಹೆಂಗೆ ಪೆಂಡಿಂಗ್ ರೆಡಿ ಮಾಡಿಬಿಡ್ತೀರಿ,
ಹಾಂ, ರೆಡಿ ಮಾಡಿ ಇಟ್ಬಿಡ್ತೀವಿ ಸರ್, ಅವರೇ ಬಂದು ಇಲ್ಲಿ ಬಂದು ಹಾಕೊಂಡು ಹೋಗ್ತಾರೆ.
ಅವ್ರದ್ದು ವೆಹಿಕಲ್ ಬರುತ್ತೆ, ಅವ್ರ ಬಂದು ಒಯ್ದು ಬಿಡ್ತಾರೆ.
ಹಾಂ, ಅವ್ರದ್ದೇ ಬರ್ತಾರೆ. ಹಾಂ,
ಹೆಜ್ಜೆ ಇವು ತಳಿಗಳು ಹೇಳೇನ್ರಿ ಯಾವಾರ?
ಇದರಲ್ಲಿ ಇವು ಎರಡೇ ತಳಿ, ಸುಗಂಧಿ ಮತ್ತು ಸುವಾಸಿನಿ.
ಸುಗಂಧ ಮತ್ತು ಸುವಾಸನೆ.
ಹ್ಞೂ,
ಹ್ಮ್ ಈ ಸುಗಂಧನ ನೀವು
ಅದೇ ನೀವು ಹೇಳಿದ್ರಲ್ಲ ಸರ್, ಕಪ್ಪಾಗಿ ಬರುತ್ತಂತ ಜವಾರಿ ಸರ್, ಅದು ಸುಗಂಧಿ ಸರ್, ಇದು ಸುವಾಸಿನಿ.
ಹಾಂ ಹಾಂ ಸುವಾಸನೆಗೆ ರೋಗ ಕಡಿಮೆ.
ಅಂದರೆ ಈ ಟೈಮಲ್ಲಿ ಅಷ್ಟೇ, ಚಳಿಗಾಲದಲ್ಲಿ ಸ್ವಲ್ಪ ರೋಗ ಸರ್.
ಹ್ಮ್ ಹ್ಮ್
ಅದೇ ಮುಟ್ರಿ ಕೀಡಿ ಬಿಟ್ಟರೆ ಮತ್ತೆ ಅಂಥ ಪರಿ ಯಾವುದೇ ರೋಗ ಬರಲ್ಲ ಸರ್.
ರೋಗ ಇಲ್ರಿ,
ಹಾಂ ಸರ್, ಭಾಳ ಇವಕ್ಕೆ ಸ್ಪ್ರೇ ಮಾಡೋ ಭಾಳ ಖರ್ಚು ಕಡಿಮೆನೇ ಸರ್ ಇದು. ಅಂದರೆ ಸ್ಪ್ರೇ ಹಾಂ ಕಟ್ ನಾವು ಇದು ಇದು ಒಂದು ಪಟ್ಟಿ ಸರ್, ಇದು ಒಂದೂವರೆ ಎಕರೆ ಮೇಲೆ ಆಗುತ್ತೆ, ಒಂದು ಸಾವಿರ ರೂಪಾಯಿದಲ್ಲಿ ಮುಗಿದೋಗ್ಬೋದು ಸ್ಪ್ರೇಯಿಂಗ್.
ಖರ್ಚು ಕಡಿಮೆ. ಖರ್ಚು ಸ್ಪ್ರೇ ಖರ್ಚು ಬರೀ ಒಂದ್ ಸಾವಿರ ರೂಪಾಯಿದಾಗ ಮುಗಿಸ್ಕೊಂಡ್ಬಿಡ್ತೀರಿ.
ಹಾಂ ಹಾಂ ಹಾಂ
ಎಷ್ಟು ಎಕರೆ ಐತೆ ಅಜ್ಜಿ ಸದ್ಯ ಕರಿಬೇವು ನಿರ್ವಹಣೆ?
ಮುಂಚೆ ಎಲ್ಲ ನಾವು ಒಂದು ಅರ್ಧ ಎಕರೆ ಮಾಡಿದ್ವಿ, ಇವಾಗ ನಾಲ್ಕೂವರೆ ಎಕರೆ ಆಗಿದೆ.
ಅರ್ಧ ಎಕರೆಯಿಂದ ನಾಲ್ಕೂವರೆ ಎಕರೆ ಮಾಡ್ತೀರಿ.
ಹ್ಞೂ ಮಾಡ್ಕೊಂಡಿದ್ದೀವಿ.
ಈ ನಾಲ್ಕೂವರೆ ಎಕರೆ ಅಜ್ಜ ದಿನಾಲ ಎಷ್ಟು ಕಟಾವ್ ಮಾಡ್ತೀರಿ, ಎಷ್ಟು ದಿನಕ್ಕೆ ಮುಗಿತೈತಿ?
ಹ್ಞೂ ಡೈಲಿ ಡೈಲಿ ಒಂದೂವರೆ ಕ್ವಿಂಟಲ್ ಕೊಯ್ತೀವಿ ಸರ್. ಮುಂಚೆಕ್ಕೆಲ್ಲ ನಮ್ಗೆ ಅಂತ ಪರಿ ಮಾರ್ಕೆಟ್ ಗೊತ್ತಿಲ್ಲ, ಇವಾಗ ಬೆಳೆದಂತೆಲ್ಲ ಬೆಳೆದಂತೆಲ್ಲ ಇವಾಗ ಎಲ್ಲೆಲ್ಲಿ ಕಳಿಸ್ಬೇಕು ಅನ್ನೋದು ಒಂದು ಸ್ವಲ್ಪ ಇದೆ.
ಹ್ಮ್ ಅಜ್ಜ ಈಗ ಒಂದ್ ದಿನಕ್ಕೆ ಒಂದೂವರೆ ಕ್ವಿಂಟಲ್ ಹಂಗ ಈ ನಾಲ್ಕೂವರೆ ಎಕರೆಕ ಎಷ್ಟು ದಿನಕ್ಕೆ ಮುಗಿತೈತಿ ಅದು?
ಹಾಂ ಸರ್, ಇದು ಪಟ್ಟಿನ ಒಂದು ತಿಂಗ್ಳಿಗೆ ಮುಗಿದು ಬಿಡುತ್ತೆ ಸರ್.
ಒಂದ್ ತಿಂಗಳಕ್ರೆ ಮತ್ತೆ ವಾಪಸ್ ಬರ್ತಾ
ನಾ ಹಾಂ ಸರ್. ಮತ್ತೆ ವಾಪಸ್ ಆ ಸೈಡ್ ಗುಡ್ಡದ ಕಡೆ ಹಾಕಿದ್ವಿ, ಅದು ಬರುತ್ತೆ, ಅದಾದ್ಮೇಲೆ ಆ ಪಟ್ಟಿ ಬರುತ್ತೆ, ಒಳ್ಳೆ ಇದೇ ಕಂಟಿನ್ಯೂ ಸರ್. ಮೂರು ಪಟ್ಟಿ ಒಂದೊಂದು ತಿಂಗಳು ಆಗಿಬಿಡುತ್ತೆ ಸರ್, ಮೂರು ತಿಂಗಳ ಕವರ್ ಆಗಿಬಿಡುತ್ತೆ.
ಮತ್ತೆ ಇದು ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾಂ ಸರ್.
ಅಂದ್ರ ಒಂಥರ ರೊಟೇಷನ್ನಾಗ ನಿಮ್ಗೆ ಯಾವ್ದತ್ತು ದಿನಾಲ ನಿಮಗೆ
ಹಾಂ ಸರ್, ಡೈಲಿ ಅಮೌಂಟ್ ಬರ್ತಾನೆ ಇರುತ್ತೆ. ತಿಂಗ್ಳಿಗೆ ಬರೋಕ್ಕೆ ತಿಂಗ್ಳಿಗೆ ಒಂದು ಲಕ್ಷ ದುಡಿಯೋದಕ್ಕಿಂತ ಡೈಲಿ ಒಂದು ಸಾವಿರ ದುಡಿಬೇಕು ಸರ್. ಇವಾಗ
ಏನಜ್ಜ
ತಿಂಗ್ಳಿಗೆ ಒಂದು ಲಕ್ಷ ದುಡಿಯೋಕ್ಕಿಂತ ಡೈಲಿ ಒಂದು ಸಾವಿರ ದುಡಿಬೇಕು ಸರ್.
ಹೆಂಗ್
ಅಂದ್ರೆ ನಮಗೆ ಒಟ್ಟು ಆ ಬರುತ್ತನ್ನೋ ಖುಷಿಯಲ್ಲಿ ನಾವು ಇನ್ನೂ ಕೆಲಸ ಜಾಸ್ತಿ ಮಾಡ್ಕೊಂತ ಹೋಗ್ತೀವಿ.
ಓ ದುಡಿಬೇಕು ನಾವು.
ಹಾ, ನಮ್ಗೆ ಇನ್ನೂ ದುಡ್ಡು ಬರುತ್ತಲ್ಲ ಅನ್ನೋ ಕುತೂಹಲಕ್ಕೆ ನಾವು ಇನ್ನೂ ಕೆಲಸ ಮಾಡ್ಕೊಂತ ಹೋಗ್ತೀವಿ ಸರ್.
ಹ್ಮ್ ಸ ಅಜ್ಜ ಇದು ನಿಮಗೆ ಹೆಂಗ ಹೆಂಗಂದ್ರ ಈ ಸದ್ಯ ಅಜ್ಜ ದೊಡ್ಡ ಅಜ್ಜರು ನಿಮ್ಗೆ ಒಂಥರ ಹೆಂಗಂದ್ರ ಫೌಂಡೇಶನ್ ಕೊಟ್ರ, ಈಗ ನೀವು ಆ ಫೌಂಡೇಶನ್ ಮ್ಯಾಗ ಹೊಂಟಿರಿ, ಅವ್ರ ಹೆಂಗಿತ್ತು ನಿಮ್ಮ ನಿರ್ಣಯ ನಿರ್ವಹಣೆ ಹೆಂಗಿತ್ತು?
ಹ್ಮ್ ಅವು ಫಸ್ಟ್ಗೆ ಇದಕ್ಕೆ ಅಂತ ಪರಿ ಬೇಡಿಕೆ ಇರ್ಲಿಲ್ಲ ಸರ್, ರೇಟನ್ನು ಕಡಿಮೆನೇ ಅವಾಗ. ನಮ್ ನಮ್ ಕಡೆ ನಾವೇ ಹೋದ್ ಹಾಕಿದ್ರು ಹತ್ತು ಹನ್ನೆರಡು ರೂಪಾಯಿ ಕೆಜಿ ಕೊಡ್ತಿದ್ರು ಸರ್ ರೇಟ್ ಇದ್ರುನು.
ಹ್ಮ್
ಅವಾಗೆಲ್ಲ ಬಾದ್ ಮುರ್ತಿದ್ರು. ಇವಾಗ ಹಂಗಿಲ್ಲ ಸರ್, ನಾವ್ ಯಾರ ಹತ್ರ ಹೋಗಿ ಹಾಕ್ತಿದ್ವಿ ಅವ್ರೇನ ಅವ್ರೇನ ನಮ್ಮ ಹತ್ರ ಬಂದು ತಗೊಂಡ್ ಹೋಗ್ತಾ ಇದ್ದಾರೆ ಸರ್.
ಓ ನೀವ್ ಯಾರ ಹತ್ರ ಕೊಡಕ್ ಹೋದ್ರ ಅದ ಈಗ ಅವ್ರ ಕೃಷಿಗೆ ಈ ಕೃಷಿಗೆ ಡಿಫ್ರೆಂಟ್ ಅಂದ್ರೆ ಇದ ಅಜ್ಜ.
ಹ್ಮ್ ಹಾಂ ಸರ್, ಹಾಂ ಅವರೇ ಬಂದು ನಮ್ಮ ಹತ್ರ ತಗೊಂಡ್ ಹೋಗ್ತಾರೆ. ನಾವು ರಿಕ್ವೆಸ್ಟ್ ಮಾಡ್ಕೊಂತಿದ್ದಾರೆ ಇವಾಗ, ಏ ನಮ್ಗೆ ಇಷ್ಟು ಕೊಡು ಅಂತಂದು ಅವರೇ ರಿಕ್ವೆಸ್ಟ್ ಮಾಡ್ಕೊತಾರೆ.
ನಿಜ ರಿಕ್ವೆಸ್ಟ್ ಮಾಡ್ಕೊಳಂಗೆ ಐತಿ.
ಹಾಂ
ನೀವು ಅವಾಗ ನಮ್ ತಗೋರಿ ಅಂತ ರಿಕ್ವೆಸ್ಟ್ ಮಾಡ್ತಿದ್ರಿ.
ಹಾಂ ಅವರು ಅವರು ಕುಂದಿರ್ಸಿ ನಮಗೆ ದುಡ್ಡು ಕೊಟ್ಟ ಆದ್ಮೇಲೆ ನಾವು ಸುಮ್ಮನೆ ಕುಂತ್ಕೊಂಡು ಇಸ್ಕೊಂಡ್ ಬರ್ತಿದ್ವಿ ಸರ್. ಇವಾಗ ಹಂಗಿಲ್ಲ ಸರ್, ಅವರೇ ಬಂದು ತಗೊಂಡು ಹೋಗ್ತಾರೆ.
ಇದು ಅಂದ್ರೆ ಅಜ್ಜ ಈಗ ಕೃಷಿಯನ್ನ ನಾನು ಮೊದ್ಲೇ ನಾವು ನಿರೂಪಣೆ ಮಾಡ್ಬೇಕಾದಾಗ ಅಂದೆ ಅಜ್ಜ ನಿಮ್ಗೆ ಅಂದ್ರೆ ಇವಾಗ ಕೃಷಿ ಅನ್ಕೊ ಯುವಕರ ಹಾಕತ್ತಾರ, ಕೃಷಿ ಅನ್ಕೊಳ್ಳಿ ಇಪ್ಪತ್ತೈದು ವರ್ಷಕ್ಕೆ ಕೃಷಿಗೆ ಡಿಮಾಂಡ್ ಬರ್ತಂತ ಹೇಳಕತ್ತಾರ ಎಷ್ಟೋ ಜನ.
ಹಾಂ
ಆದ್ರೆ ಒಂದೇ ಕೃಷಿಯನ್ನ ನಂಬಿಕೊಂಡು ಅದು ಬರೇ ಕರಿಬೇವು ಕೃಷಿಯನ್ನ ನಂಬ್ಕೊಂಡು ಈಗ ನೀವು ಸುಮಾರು ಹತ್ತು ಹದಿನೈದು ವರ್ಷದಿಂದನ ಹೊಂಟೀರಿ.
ಹಾಂ ಹಾಂ ಸರ್, ಅದೇ ಈ ಕೃಷಿಗೆ ಇವಾಗ ಕೃಷಿಯಲ್ಲಿ ಏನಿಲ್ಲ ಅಂತ ಹೋದವ್ರು ಇದಾರೆ ಸರ್. ಇನ್ನು ಸ್ವಲ್ಪ ದಿನದಲ್ಲಿ ಇದೇ ಕೃಷಿ ನಂಬ್ಕೊಂಡ್ ಇವಾಗೇನ್ ಗೌರ್ಮೆಂಟ್ ಜಾಬ್ ಅನ್ನು ರಿಸೈನ್ ಮಾಡಿ ಈ ಕೃಷಿಯಲ್ಲಿ ಇರೋರ್ನ ನೋಡಿದ್ವಿ ಸರ್ ನಾವ್ ಇವಾಗ.
ಹ್ಮ್
ಇನ್ನು ಬಹಳ ಏನ್ ದಿನ ಏನ್ ಬೇಕಾಗಿಲ್ಲ ಸರ್, ಕೃಷಿ ಹುಡ್ಕೊಂಡೆ ತುಂಬಾ ಜನ ಬರ್ತಾರೆ ಸರ್.
ಬರ್ತಾರಂದ್ರ
ಹಾ ಸರ್. ಏ ರೀ ಅದ್ರಲ್ಲಿ ಏನಿದೆ ರೀ, ಇದ್ರಲ್ಲಿ ಕೃಷಿಯಲ್ಲಿ ಆದ್ರೆ ಚೆನ್ನಾಗಿ ಬೆಳೆ ಮಾಡ್ಕೊಂಡು ಸ್ವಲ್ಪ ಯೋಚನೆ ಮಾಡಿ ಮಾಡಿದ್ರೆ ಎಲ್ಲ ಮಾಡ್ಬೋದು ಸರ್.
ಹ್ಮ್ ಇದು ನೀವು ಲೀಸ್ಗೆ ಏನ ಏನಾರ ಹಾಕ್ಯಂಡ್ರ ಭೂಮಿನ?
ನಾವು ಕಾಟ್ರಳ್ಳಿಯಲ್ಲಿ ಹಾಕೊಂಡಿದ್ದೀವಿ ರೀ, ಅಲ್ಲಿ ಒಂದ್ ಎಕರೆ ಮಾಡಿದ್ದೀವಿ ರೀ ಕಾಟ್ರಳ್ಳಿಯಲ್ಲಿ ಪ್ರೆಸೆಂಟ್.
ಹ್ಮ್ ಹ್ಮ್ ಇದು ಈಗ ನೀವು ಎರಡು ಹೇಳಿದ್ರಿ, ಸುಗಂಧ ಮತ್ತು ಸುವಾಸನೆ.
ಹಾಂ,
ಸುಗಂಧಕ್ಕೆ ರೇಟನ್ನ ಸುವಾಸನೆಗೆ ರೇಟ್
ಅದು ಸರ್ ಮಾರ್ಕೆಟಲ್ಲಿ ಸ್ವಲ್ಪ ಸೇಲ್ ಕಡಿಮೆ ಅಂದರೆ ಅದು ಒಳ್ಳೇದೇ ಸರ್, ಜವಾರಿ ಅದು ಒಳ್ಳೇದೇ ಸರ್.
ಹ್ಮ್
ಇದು ಅಂದರೆ ಶೈನ್ ಇರಲ್ಲ, ಕಪ್ಪಾಗಿರ್ತದೆ, ಚೆನ್ನಾಗಿಲ್ಲ ಅಂತ ಬಿಟ್ಟು ಹೋಗೋರೆ ಜಾಸ್ತಿ ಅದನ್ನು.
ಹ್ಮ್ ಹ್ಮ್ ನೋಡಿದ್ರ ಚೆನ್ನಾಗಿ ಅದನ್ನ ಬಿಟ್ಟು ಹೋಗ್ತಾರೆ.
ಇದು ಹಾಂ ಹಾಂ ಇವಾಗ ಯಾವುದೇ ವಸ್ತು ಆಯ್ತು ಜನಕ್ಕೆ ಆಕರ್ಷಣೀಯವಾಗಿ ಕಾಣ್ ಕಾಣ್ಬೇಕು ಸರ್ ಇವಾಗ.
ಹಾ
ಅದರಿಂದ ಬೆನಿಫಿಟ್ ತಿಳ್ಕೊಳ್ಳೋಕ್ಕಿಂತ ಏ ಚೆನ್ನಾಗಿ ಕಾಣ್ತಿದೆಯಲ್ಲ ಅಂತ ತಗೊಳ್ಳೋರೇ ಜಾಸ್ತಿ ಸರ್.
ಜಾಸ್ತಿ ಯಾವ್ದ ಹ್ಮ್
ಯಾವುದೇ ವಸ್ತು ಆಗಲಿ ಸರ್, ಇದೆ ಅಂತಲ್ಲ. ಹಾಂ ನಾವು ಇದೇ ಕರಿಬೇವು ನಾವು ಹೆಂಗೋ ಚೆನ್ನಾಗಿ ಮೇಂಟೈನ್ ಮಾಡಲಾರ್ದ ಕೊಟ್ರೆ ಕಡಿಮೆ ರೇಟಿಗೆ ತಗೊಂತಾರೆ ಸರ್.
ಹ್ಮ್ ಹ್ಮ್
ಬಟ್ ಆ ಕಡಿಮೆ ರೇಟಿಗೆ ತಗೊಳಕ್ ಕೂಡ ಹಿಂದೆ ಮುಂದೆ ನೋಡ್ಬೇಕಾಗ್ತದೆ ಸರ್. ರೇಟ್ ಜಾಸ್ತಿ ಇದ್ದ ಕಡಿಮೆ ಇದು ಚೆನ್ನಾಗಿಲ್ಲಪ್ಪ ಅಂದರೆ ಕಡಿಮೆ ರೇಟಿಗೆ ತಗೋಬೇಕಾದ್ರೆ ಹಿಂದೆ ಮುಂದೆ ನೋಡ್ತಾರೆ ಸರ್.
ಹ್ಮ್ ಕಡಿಮೆ ಎಲ್ಲಾ ಜನ ಅಂದ್ರೆ ಯಾವ ತರ ಅಂದ್ರ ತಮ್ಮ
ಹಾಂ ಹಾಂ ಜನಕ್ಕೆ ಯಾವುದೇ ವಸ್ತು ಯಾವುದೇ ನಾವು ಕೆಲಸ ಮಾಡಲಿ ಆಕರ್ಷಣೆ ಕಾಣ್ತಾ ಇರ್ಬೇಕು ಸರ್. ಅದು ಕಂಡ್ರೆ ಏನೋ ಒಂಥರ ಮನಸ್ಸು ಸೆಳಿಬೇಕು ಸರ್. ಹಾಂ
ಇದು ಈಗ ಸೀಡ್ ಇದಕ್ಕೆ ಬೀಜ ಬೇಕ ಅಂದ್ರೆ ಕರಿಬೇವು ಬೀಜಗಳ ನೀವೇ ಮಾಡ್ತೀರಾ, ನೀವೇ ತಯಾರು ಮಾಡ್ತೀರಾ ಅಥವಾ ಎಲ್ಲ ಅಂದ್ರ ತರಿಸ್ತೀರಾ?
ಇಲ್ಲ ಸರ್, ನಾವು ವಿಜಯವಾಡದಿಂದ ತರಿಸ್ತೀವಿ ಸರ್.
ವಿಜಯವಾಡ ಸರ್.
ಹಾಂ
ಈಗ ಜ ನಂದೇನೋ ಪ್ರಶ್ನೆ, ನಮ್ಮ ಕನ್ನಡದಲ್ಲಿ ಸಿಗಲ್ಲ.
ಇಲ್ಲ ಸರ್, ಭಾಳ ರೇರ್. ಹಬ್ಬಬ್ಬ ಅಂದ್ರೆ ಒಂದು ಕೆ ಜಿ ಅಥವಾ ಎರಡು ಕೆ ಜಿ ಸಿಗ್ಬೋದು, ಕ್ವಿಂಟಲ್ ಗಟ್ಟಲೆ ಸಿಗೋದು ಭಾಳ ಕಡಿಮೆ ಸರ್.
ಹ್ಮ್ ಹ್ಮ್ ಅಲ್ಲಿಂದ ತರ್ತೀರಿ.
ಹಾಂ ಸರ್, ಅಲ್ಲಿ ಇವಾಗ ಹಣ್ಣು ಐದುನೂರು ರೂಪಾಯಿ ಇದೆ ಸರ್, ಕಾಯಿ ಟು ಫಿಫ್ಟಿ ತ್ರೀ ಹಂಡ್ರೆಡ್ ಎಲ್ಲ ಸಿಗುತ್ತೆ ಸರ್.
ಹೆಂಗ್ ಕೆ ಜಿ? ಹಣ್ಣು ಅಂದ್ರೆ ಏನ ಅಜ್ಜ, ಕಾಯಿ ಅಂದ್ರೆ ಏನ?
ಇದು ಹಣ್ಣು ಅಂದರೆ ಸರ್ ಇದು ಸ್ವಲ್ಪ ಓಕ್ ಕಡಿಮೆ ಹೋಗುತ್ತೆ ಸರ್. ಇದು ಕಾಯಿ ಟ್ವೆಂಟಿ ಪರ್ಸೆಂಟ್ ಹೋದರೆ ಇದು ಟೆನ್ ಪರ್ಸೆಂಟ್ ಹೋಗುತ್ತೆ ಸರ್ ಓಕು, ಒಂದೊಂದು ಬೀಜ ಹುಟ್ಟೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಸ್ವಲ್ಪ ಇದು ಕಾಯಿ ಮೂವತ್ತು ಮೂವತ್ತೈದು ದಿನಕ್ಕೆ ಹುಟ್ಟಿದ್ರೆ ಅದು ಇಪ್ಪತ್ತೈದು ದಿನಕ್ಕೇನೆ ಮೊಳಕೆ ಹೊಡೆದ್ಬಿಡುತ್ತೆ.
ಹಣ್ಣು ಬೇಗ ಹುಟ್ಟುತ್ತೆ, ಹಣ್ಣಾಗೆ ಕಾಯಿ ಆಗದ.
ಹಾಂ ಸರ್, ಬೇಗ. ಹಾಂ ಸರ್, ಇಲ್ಲ ಕಾಯಾಗಿ ಬಿಟ್ಟು ಹಣ್ಣಾಗೋದೆ ಸರ್.
ಹಾ
ಹಾಂ
ಹಂಗಾಗಿ ಕಾಯಿ ಹಣ್ಣನ್ನ
ಹಾಂ ಏನಿಲ್ಲ ಸರ್, ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ ಸರ್ ಹಣ್ಣಿಗೆ ಕಾಯಿಗೆ, ಬಟ್ ರಿಸಲ್ಟ್ ಚೆನ್ನಾಗಿದೆ ಸರ್ ಹಣ್ಣಿಂದು.
ಹ್ಮ್ ಹಣ್ಣಿಂದ ರಿಸಲ್ಟ್ ಬೆಸ್ಟ್ ಐತೆ. ಅಂದ್ರೆ ಹಣ್ಣು ಇರತ್ಲಿ ತೊ ಅಂದ್ರೆ ಹಣ್ಣು ಇದ್ದಿದ್ದು ಏನಾಗುತ್ತೆ ಅಂದ್ರೆ ಜ ಕಡಿಮೆ ಬರ್ತಾವೇನ ಸೀಡ್, ಹೌದಲ್ರಿ?
ಹಾಂ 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 ಸರ್, ಕಡಿಮೆ ಬರುತ್ತೆ ಸರ್. ಹ್ಞೂ
ಹ್ಮ್ ಒಂದು ಕೆ ಜಿ ಎಷ್ಟು ಎಕರೆಗೆ ನಾವು ಬಿತ್ತನೆ ಮಾಡ್ಬೋದು?
ಒಂದು ನಾವು ಒಂದು ಕೆ ಜಿನ ಬರೀ ಒಂದು ಸಾಲು ಕೂಡ ಊರಕ್ಕಾಗಲ್ಲ ಸರ್ ಇದನ್ನ.
ಒಂದು ಸಾಲು ಹೊರಕ್ಕಲ್ಲ ಅಂದ್ರೆ ಒಂದು ಎಕರೆಗೆ ಎಷ್ಟು ಕೆ ಜಿ ಬೇಕಾಗ್ತದೆ?
ಹಾಂ ಸರ್, ಐವತ್ತರಿಂದ ಅರವತ್ತು ಕೆ ಜಿ ಹಾಕ್ಲೇಬೇಕು ಸರ್.
ಐವತ್ತರಿಂದ ಅರವತ್ತು ಕೆ ಜಿ ಅಂದ್ರೆ ಅರ್ಧ ಕ್ವಿಂಟಲ್ ಕಡಿಮೆ ಅಂದ್ರನ.
ಹಾಂ ಕಡಿಮೆ
ಅರ್ಧ ಕ್ವಿಂಟಲ್ ಏನ್ ರೇಟ್ ಆಗ್ಬೋದು ಅದು ಬೀಜ?
ಸರ್. ಇದು ಇಪ್ಪತ್ತೈದು ಇದು ಕ್ವಿಂಟಲ್ಗೆ ಇಪ್ಪತ್ತೈದು ಸಾವಿರದಿಂದ ಹನ್ನೆರಡುವರೆ ಸಾವಿರ ಆಗುತ್ತೆ ಸರ್ ಕಾಯಿ.
ಹ್ಮ್
ಇದು ಹಣ್ಣು ಐವತ್ತು ಸಾವಿರ ಅಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ ಸರ್ I ಅರ್ಧ ಕ್ವಿಂಟಲ್.
ಅಂದ್ರೆ ಒಂದು ವರ್ಷದವರೆಗೆ ನಮಗೆ ಬೆಳೆ ಬರಲ್ಲ ಅಂದ್ರೆ ಒಂದು ವರ್ಷಕ್ಕೆ ಖರ್ಚು ಎಷ್ಟು ಆಗ್ಬೋದು?
ಹಾಂ ಸರ್, ಖರ್ಚು ಐವ ಐವತ್ತರಿಂದ ಎಪ್ಪತ್ತು ಸಾವಿರವರೆಗೂ ಬರುತ್ತೆ ಸರ್ ಫಸ್ಟ್ ಖರ್ಚು. ಅಂದರೆ ನಮಗೆ ಆ ಹೊಲ ಕಸ ಇಲ್ಲ, ಕಸ ಬರಲ್ಲಪ್ಪ ಅಂದರೆ ಮಾತ್ರ ನಮಗೆ ಖರ್ಚು ಕಡಿಮೆ ಬರುತ್ತೆ ಸರ್. ಕಸ ಅಥವಾ ಕಳೆಗೆ ಇವು ನೋಡಿದ್ರಲ್ಲ ಸರ್, ಇವಾಗ ಲೇಬರ್ ಸಿಗೋದೇ ಕಷ್ಟ, ಅದರಲ್ಲಿ ಲೇಬರ್ ಚಾರ್ಜ್ ಜಾಸ್ತಿ ಆಗ್ಬಿಡುತ್ತೆ, ಅವರಿಗೆ ಸ್ವಲ್ಪ ಜಾಸ್ತಿ ಕೊಡ್ಬೇಕು.
ಹ್ಮ್ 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 ಹ್ಮ್
ಮತ್ತು ಬೇರೆ ಖರ್ಚು ಏನು ಅಂತ ಪರಿ ಇಲ್ಲ ಸರ್, ಲೇಬರ್ ಖರ್ಚು ಸ್ವಲ್ಪ ಜಾಸ್ತಿ.
ಲೇಬರ್ ಖರ್ಚು ಜಾಸ್ತಿ ಆಗುತ್ತೆ.
ಹಾಂ
ಹಂಗಂದ್ರೆ ಅಜ್ಜ ಈಗ ನಾವು ಒಂದು ವರ್ಷದ ಬೆಳೆಗೆ ನಾವು ಖರ್ಚು ಮಾಡೋದು ಎಷ್ಟು ಆಗ್ಬೋದು ಅಂದಾಜು?
ಒಂದು ವರ್ಷಕ್ಕೆ ಸರ್.
ಹ್ಮ್
ಅದೇ ಸರ್, ಟೋಟಲ್ ರೌಂಡ್ ಫಿಗರ್ ಅಂದರೆ ಐವತ್ತರಿಂದ ಎಪ್ಪತ್ತು ಸಾವಿರ ಬರ್ಬೋದು ಸರ್.
ಎಪ್ಪತ್ತು ಸಾವಿರ ಒಂದೇ ಕಟಾವಿಗೆ ಬರುತ್ತಾ?
ಹಾಂ ಸರ್, ಒಂದೇ ಕಟಾವಕ್ಕೆ ಬಂದ್ಬಿಡುತ್ತೆ ಸರ್ ಫಸ್ಟ್ ನಾವು ಅಷ್ಟು ಮಾಡಿರೋದು.
ಫಸ್ಟ್ ನಮ್ದೆಲ್ಲ ನಾವು ಖರ್ಚು ಮಾಡಿದ್ದೆ ಸರ್. ಒಂದೇ ಈ ಇದು ನವೆಂಬರ್ ಟು ಫೆಬ್ರವರಿ ತನಕ ಏನಿರುತ್ತಲ್ಲ ಸರ್, ಈ ಮಾರ್ಕೆಟ್ ಒಳಗಡೆ ಈ ರೇಟ್ ಅಂತೂ ವರ್ಷಕ್ಕೊಮ್ಮೆ ಸಿಗತ್ತೆ ಸರ್ ಇದು.
ಹಾಂ, ವರ್ಷಕ್ಕೊಮ್ಮೆ.
ಹಾಂ ಸರ್, ಈ ರೇಟ್ ಹೈಯೆಸ್ಟ್ ರೇಟ್ ಸರ್ ಇದು.
ಹ್ಞೂ, ಹೈಯೆಸ್ಟ್ ರೇಟ್.
ಹಾಂ, ಅಂದರೆ ಮುಂಚೆ ಲಾಕ್ಡೌನಲ್ಲಿ ಮಾರಿದ್ದೆ ಸರ್, ನೂರು ರೂಪಾಯಿ ಕೆ ಜಿವರೆಗೂ ಮಾರಿದ್ದೆ.
ಹ್ಞೂ,
ಅವಾಗಿಂದ ಆ ರೇಟ್ ಸಿಕ್ಕಿಲ್ಲ ಸರ್.
ಲಾಕ್ಡೌನ್ ಬಿಟ್ರೆ ಈಗ ಈಗ ದೊಡ್ಡ ರೇಟ್.
ಹಾಂ, ಐವತ್ತರಿಂದ ಅರವತ್ತು ರೂಪಾಯಿ ಕೆ ಜಿ.
ಹ್ಞೂ ಹ್ಞೂ. ಅಲ್ಲ, ಈ ಈ ಈ ಟೈಮ್ನಾಗ ಮಳೆ ಇಲ್ಲದಕ್ಕೆ ನೀರು ಬೆಳೆಯಲ್ಲ ಅಥವಾ?
ಇಲ್ಲ ಸರ್, ಈ ಚಳಿಗೆ ಪೀಕ್ ಇದಂತ ಆಯ್ತು ಸರ್, ಯಾವುದು ಜಾಸ್ತಿ ಬೆಳವಣಿಗೆ ಕಡಿಮೆ ಆಗಿಬಿಡುತ್ತೆ ಸರ್ ಚಳಿಗೆ.
ಹಾಂ, ಚಳಿಗೆ.
ಹಾಂ
ಹ್ಞೂ, ಆ ಉದ್ದೇಶಕ್ಕೆ ಈ ಟೈಮ್.
ಹಾಂ
ಹ್ಞೂ ಹ್ಞೂ. ಇದು ಬೇರೆ ಯುವ ರೈತರಿಗೆ ಈಗ ಬೀಜ ಬೇಕಂದ್ರ ಅಥವಾ ಮಾರ್ಕೆಟ್ ಬಗ್ಗೆ ಈಗ ನಿಮ್ ಸಂಪರ್ಕ ಮಾಡಿದ್ರೆ ಯಾವ ಥರ ಹೇಳ್ತೀರಿ, ಯಾವ ಥರ ಮಾಡಂತ ಹೇಳ್ತೀರಿ?
ಹ್ಞೂ ಸರ್, ನಮ್ದು ಇಲ್ಲೇ ಲೋಕಲ್ ಆಗಿದ್ದಿದ್ರೆ ನಾವೇ ಬೀಜ ಕೊಡಿಸ್ ನಾವೇ ಕೊಡಿಸ್ತೀವಿ ಸರ್. ಅವ್ರು ಮೇಂಟೆನೆನ್ಸ್ ಮಾಡಾದ್ಮೇಲೆ ಅವ್ರಿಗೆ ಮಾರ್ಕೆಟಿಂಗ್ ಮಾಡಕ್ಕೆ ಬರಲ್ಲಪ್ಪ ಅಂದರೆ ಫಸ್ಟ್ಗೆ ಹೇಳ್ಕೊಡ್ತೀವಿ, ಅದು ಆಗಲ್ಲಪ್ಪ ಅಂದರೆ ನಾವೇ ಖರೀದಿ ಮಾಡಿಬಿಡ್ತೀವಿ.
ನೀವೇ ಖರೀದಿ ಮಾಡ್ಬಿಡ್ತಾರೆ.
ಹಾಂ
ಹ್ಞೂ ಹ್ಞೂ. ಇದು ಇದು ಮಾರ್ಕೆಟ್ ಬರೇ ನಮ್ಮ ಇಲ್ಲಿಗೆ ಬರ್ತಾರಲ್ಲ ನಿಮ್ಮ ಹತ್ರ, ಬರೇ ಕೊಪ್ಪಳದವ್ರು ಅಷ್ಟೇ ಬರ್ತಾರ?
ಇಲ್ಲ ಸರ್, ಕೊಪ್ಪಳದವ್ರು ಬರ್ತಾರೆ, ಯಲಬುರ್ಗದವ್ರು ಬರ್ತಾರೆ, ಹೂವಿನ ಹಡಗಲಿ, ಮುಂಡ್ರಿಗಿ. ಹೂವಿನ ಹಡಗಲಿ ಅವ್ರು ಸ್ವಲ್ಪ ದೂರ ಆಗ್ತೈತೆ ರೀ, ಸ್ವಲ್ಪ ಬಸ್ಸಿಗೆ ಹಾಕ್ಬಿಡ್ರಿ ಅಂದರೆ ನಾವೇ ಹಾಕ್ತೀವಿ.
ಹಾಕಿ ಕೊಡ್ತಾರೆ.
ಹಾಂ ಹಾಂ, ಅವ್ರಿಗೆ ಹತ್ತು ರೂಪಾಯಿ ಜಾಸ್ತಿನೇ ಹೇಳಿರ್ತೀವಿ ಸರ್ ನಾವು.
ಆ ಖರ್ಚು ಅವ್ರು ನೋಡ್ಕೊಂತ.
ಹಂಗಾಗಿ ಖರ್ಚು ನಮ್ಮ ಕಡೆನೇ ಐವತ್ತು ರೂಪಾಯಿ ಇರ್ತಲ್ಲ ಸರ್, ಹತ್ತು ರೂಪಾಯಿ ಜಾಸ್ತಿ, ಅರವತ್ತು ರೂಪಾಯಿ ಕೆ ಜಿ.
ಹಾಂ, ಐವತ್ತು ರೂಪಾಯಿ. ಓ, ಇದು ಈಗ ಮಾರ್ಕೆಟ್ ನಿಮ್ಗೆ ನೀವೇ ಕೊಂಡ್ಕೊಂಬಿಟ್ರಿ, ಈಗ ಸೀಡ್ನ ನೀವೇ ಯಾಕೆ ಇದು ಮಾಡಬಾರ್ದು?
ಹ್ಞೂ ಅಂದರೆ ಇನ್ನೂ ಕೊಂಡ್ ಅದೇ ಮಾಡ್ಬೋದು ಸರ್, ಇದು ಗಿಡ ಕೆಟ್ಟೋಗುತ್ತೆ, ಇದು ಗಿಡ ಕೆಟ್ಟೋಗ್ಬಿಡುತ್ತೆ ಸರ್ ಅವಾಗ. ಪ್ರತಿ ನೆಕ್ಸ್ಟ್ ಟೈಮ್ ಈ ಥರ ಬರ್ತಿತ್ತಲ್ಲ ಸರ್, ಅದು ನೆಕ್ಸ್ಟ್ ಡೇ ಇದು ಹೂವಾಗಿ ಮತ್ತೆ ಕಾಯಿ ಆಗಾಕಂತ ಬಿಡುತ್ತೆ ಸರ್.
ಹ್ಞೂ
ಈ ಈ ಶೈನ್ ಬರೋದಿಲ್ಲ ಸರ್.
ಹಾಂ, ಹಂಗಾಗಿ ನೀವು ಸೀಡಿಗೆ ಬಿಡಲ್ಲ.
ಫಸ್ಟ್ ಹಾಂ ಹಾಂ
ನೋಡ್ರಿ ಸ್ನೇಹಿತರೆ, ಇವತ್ತು ಅಂಬರೀಶ್ ಅವ್ರ ಅಜ್ಜ ನಿಮ್ಗೆ ವಯಸ್ಸು
ಸರ್ ಇಪ್ಪತ್ತಾರು ನಡೀತಾ ಇದೆ ಸರ್.
ಇಪ್ಪತ್ತಾರು ಅಂದ್ರೆ ನೋಡ್ರಿ, ಅವ್ರ ಅರ್ಧ ವಯಸ್ಸಿಗಿಂತ ಹೆಚ್ಚು ಕರಿಬೇವು ಕೃಷಿಯಲ್ಲಿ ಅವ್ರ ಅಂದ್ರೆ ಇಲ್ಲಿ ಆಡಿದ್ದು ಬೆಳೆದದ್ದೆಲ್ಲ ಕರಿಬೇವು ಕೃಷಿಯಲ್ಲೇ ಅಪ್ಪರ್ ಮಾಡ್ಕೊಂಡು ಹೋಗ್ತಿದ್ರು. ಅಪ್ಪರಿಂದ ಇವ್ರು ನಿರ್ವಹಣೆ ಮಾಡ್ತಾರ. ಅಪ್ಪರ್ ಮಾರ್ಕೆಟ್ಗೆ ಹೋಗಿ ಹಾಕ್ತಿದ್ರಿ. ನನ್ನ ಇದು ಇದರಲ್ಲಿ ಏನಾಗೈತೆ ಅಂದ್ರೆ ಮಾರ್ಕೆಟ್ನಾರ ನನ್ನ ಹತ್ರ ಬಂದು ದಿನನಿತ್ಯ ಒಂದೂವರೆ ಕ್ವಿಂಟಲ್ ಇವನ್ನ ಕರಿಬೇವು ಒಯ್ತಾರ. ನಾವು ದಿನನಿತ್ಯ ಒಂದೂವರೆ ಕ್ವಿಂಟಲ್ ಅನ್ನು ಎಷ್ಟು ಜನ ಕೊಯ್ತೀರ ಅಜ್ಜ?
ಸರ್ ಇಬ್ಬರೇ ಬಂದು ಒಬ್ಬರೇ ಕೊಯ್ದು ಬಿಡ್ತೀವಿ ಸರ್.
ಒಬ್ರೇ?
ಹಾಂ, ಆಳು ಇಲ್ಲ ಸರ್, ಲೇಬರ್ ಖರ್ಚು ಏನಿಲ್ಲ ಸರ್.
ಹಂಗಂದ್ರೆ ಆಳ್ ಖರ್ಚನೇ ಇಲ್ಲ ಅಜ್ಜ.